ನಾವು ಎರಡ್ ಸಾವಿರದ ಆರರಿಂದ ಇಲ್ಲಿವರೆಗೆ ಅಂದ್ರೆ ಹತ್ತೊಂಬತ್ತು ವರ್ಷ ನಾನು ಇಲ್ಲೇ.
ದೇವಸ್ಥಾನಕ್ಕೆ ನಮ್ಮ ಮಂಜಣ್ಣ ಶ್ರುತಿ ಅವ್ರು ಬಂದ್ರು ರಾಘವೇಂದ್ರ ಸ್ವಾಮಿ ನಮ್ಮ ಟೇ- ನಮ್ಮ ಏರಿಯಾಕ್ಕೆ. ಕಾಕ ವಿಡಿಯೋಗಳು ಸೂಪರ್ ಮಾಡ್ತಾರೆ. ನೆಕ್ಸ್ಟ್
ನಮ್ಮನ್ನೆಲ್ಲ ಬಿಟ್ಟು ಎಲ್ಲೋಯ್ತಾ ಇದ್ದೀಯ ಅಣ್ಣ? ಎಷ್ಟು ಕಾಮಿಡಿ ಮಾಡ್ತಾ ಇದ್ದೀಯ, ಎಷ್ಟು ಎಲ್ಲ ಇದು ಮಾಡ್ತಾ ಇದ್ದ ಅಣ್ಣ, ನಮ್ಮನ್ನು ಬಿಟ್ಟು ಹೋಯ್ತಾ ಇದ್ದೀಯ, ಹೆವಿ ಬೇಜಾರಾಯ್ತೈತೆ ಅಣ್ಣ. ಖುಷಿಗೆ ಏನಿಲ್ವಾ ಅಣ್ಣ?
ಅಯ್ಯೋ ಮಾಡಿ ನಮ್ಮ ಸ್ನ್ಯಾಕ್ಸ್ನ ಅಡ್ಡ ಇವೆಲ್ಲ ಮೆಮೊರೀಸ್. ಹಲೋ ಗೆಳೆಯರೆ, welcome to my YouTube channel. ನಾನು ನಿಮ್ಮ umesh kadalabalu. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಹೇಳೋಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬೆಂಗಳೂರು, ಬೆಂಗಳ ಬೆಂದಕಾಳೂರು ಸರಿಸುಮಾರು ಇಪ್ಪತ್ತೆರಡು ವರ್ಷ ನನಗೆ ಜೀವನ ಕೊಟ್ಟು ನನ್ನ ಲೈಫಲ್ಲಿ ನೆನಪಿಟ್ಕೊಳೋ ಒಂದು ನೆನಪುಗಳನ್ನು ಕೊಟ್ಟಿದೆ ಬೆಂಗಳೂರು. ಅದನ್ನು ಯಾವತ್ತೂ ಮರೆಯಲ್ಲ ನಾನು. ಬೆಂಗಳೂರು ಯಾವತ್ತು ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂಥ ಬೆಂದಕಾಳೂರು ಇದು. ಈಗ ನಾವು ದಾವಣಗೆರೆಗೆ ಹೋಗ್ಬೇಕಂತ ಡಿಸೈಡ್ ಮಾಡೀನಿ ನನ್ನ ಇದಕ್ಕೋಸ್ಕರ. ನಾನು ಯಾನೇನು ಯಾವ ಏರಿಯಾದಾಗಿದ್ದೆ, ಇಪ್ಪತ್ತೆರಡು ವರ್ಷ ಏನೇನು ಮಾಡಿದೆ, ಇನ್ನು ಏರಿಯಾದಾಗಿದೆ ಅಂತ ಹೇಳಕ್ಕೆ ಹೇಳೋಕ್ಕೆ ಅಂತ ಈ ವಿಡಿಯೋ ಮಾಡ್ತಾರೆ. ನನಗೆ ಇದು ನೆನಪಿಗೋಸ್ಕರ ಮಾಡ್ತಾನೆ ಅಷ್ಟೇ ವಿಡಿಯೋ, ನಾನೇನು ಸಾಧನೆ ಮಾಡಿಲ್ಲ, ಅದು ನೆನಪಿಗೋಸ್ಕರ ಈ ವಿಡಿಯೋ ಮಾಡೋಣ ಅಂತ, ವ್ಲಾಗ್ ಮಾಡೋಣ ಅಂತ ಹೋಗ್ತಾಯಿದ್ದೇನೆ ಅಷ್ಟೇ. ನಾವು ಫಸ್ಟಿಗೆ ದಾಸರಳ್ಳಿಯಾಗಿದ್ವಿ. ಅದಾದಮೇಲೆ ವಿದ್ಯಾನಗರ, ವಿದ್ಯೆ ವಿದ್ಯಾನಿಕೇತನ ಸ್ಕೂಲ್ ಅಲ್ಲಿದ್ವಿ ಒಂದು ಎರಡು ವರ್ಷ ಮೂರು ವರ್ಷ ಬ್ಯಾಚ್ಲರಲ್ಲಿ. ಅದಾದಮೇಲೆ H N H M T layout ಅಲ್ಲೊಂದು ಒಂದೂವರೆ ವರ್ಷ ಇದ್ವಿ. ಅದಾದ ಮದುವೆ ಆದಮೇಲೆ ಸೀದಾ ಹೆಗ್ನಳ್ಳಿ ಕ್ರಾಸಿಗೆ ಹೋದ್ವಿ, ಮೋಹನ್ ಥಿಯೇಟ್ರ್ ಹತ್ರ. ಅಲ್ಲಿ ಅದೊಂದು ಎರಡು ವರ್ಷ ಎರಡೂವರೆ ವರ್ಷ ಮೂರು ವರ್ಷ ಇದ್ವಿ. ಅದಾದಮೇಲೆ ತಿಗಡ್ರಪಾಳ್ಯಕ್ಕೆ ಬಂದ್ವಿ. ತಿಗಡ್ರಪಾಳ್ಯದ ಒಂದೂವರೆ ವರ್ಷದ್ದು ನಮ್ಮ ಮಗಳ ಸ್ಕೂಲ್ಗೋಸ್ಕರ ಗಂಗಾ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಓದೋಕ್ಕೋಸ್ಕರ ದೊಡ್ಡ ಬಿದ್ರಿಕಲ್ಲಿ ಬಂದ್ವಿ. ದೊಡ್ಡ ಬಿಗ್ ಬಿದ್ರಿಕಲ್ ಅಂದರೆ ನನಗೆ ಭಾಳ ಫೇವ್ರೇಟ್, ಯಾಕಂದರೆ ಒಂಬತ್ತು ಒಂಬತ್ತುವರೆ ವರ್ಷ ಹೈಯೆಸ್ಟು ಇಲ್ಲೇ ಇದ್ರ ಇರೋದು ನಾನು. ದೊಡ್ಡ ಬಿದ್ರಿಕಲ್ಲು ನಮ್ಮ ಅಡ್ರೆಸ್ ಬಂದು ದೊಡ್ಡ ಬಿದ್ರಿಕಲ್ಲು, Indiranagar circle, Siddhartha international school ಹಿಂಭಾಗ ನಮ್ಮ ಮನೆ ಇರೋದು. ವಾರ್ಡ್ ನಂಬರ್ ಫಾರ್ಟಿ ಇಲ್ಲಿರೋದು. ನಾನು ಯಾವ ಏರಿಯಾದಾಗ ಎಲ್ಲೆಲ್ಲಿದ್ದೆ, ಏನಿದ್ದೆ, ಏನು ಮಾಡ್ತಿದ್ದೆ ಅದನ್ನ ನಾನು, ಯಾಕಂದರೆ ಇದು ಮೆಮೊರಿ ನನಗೆ ನನಗೆ ಮೆಮೊರಿ ಬೇಕಂತ ನಾನು ವೀಡಿಯೋ ಮಾಡ್ತಾಯಿರೋದು. ಯಾಕಂದರೆ ವೀಕ್ಷಕರು ಕೇಳ್ತಾ ಇದ್ರು ಎಲ್ಲಿದ್ದೆ, ಯಾವ ಏರಿಯಾದಾಗಿದ್ದೆ ಅಂತೇಳಿ, ಹಂಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡಬೇಡಿ. ಬನ್ನಿ, ನಾವು ನಮ್ಮ ಯಾವ ಅಡ್ಡ ಏನು, ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೆ, ಏನೇನು ಮಾಡ್ತಾಯಿದ್ದೆ, ಎಲ್ಲೆಲ್ಲಿ ಶಾಪಿಂಗ್ ಮಾಡ್ತಿದ್ವಿ, ಏನೇನು ಮಾಡ್ತಿದ್ದೆ ತೋರಿಸ್ತೇನೆ ಅಷ್ಟೇ. ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ. Thank you very much. ಬನ್ನಿ. ಅಂಕಲ್ ನೋಡಿ, ನಮ್ಮ ಮನೆ ಎದುರುಗಡೆ ಇದ್ರೆ ಅಂಕಲ್ ಭಾಳ ದಿನ ದಿನ ಮಾತಾಡ್ತಾರೆ, ದಿನ ಮಾತಾಡ್ತಿದ್ವಿ.
ದಿನ ಮಾತಾಡ್ತೀವಿ. ಯಾರು ಕೇಳಿದ್ರು?
ಬರ್ತಾ ಮತ್ತೆ ಅವಾಗ ಬರ್ತಿರ್ತಾನಲ್ಲ, ಬಂದ ಬಂದು ಬಂದು ನಮ್ಮೂರಿಗೆ ಬರ್ರಿ ನೀವು.
ಯಾಕೆ ಬಂದು ಯಾವಾಗ ಬಂದ್ರೆ ಯಾವಾಗ ಬರುತ್ತಾ ಕೆಲ ಕೆಲ ಐತೆ.
ಯಾಕೆ ಬಂದು ನಮ್ಮೂರಿಗೆ ಬರ್ರಿ. ನೋಡೋಣ ಬರ್ರಿ ಅಂಕಲ್, ಏನು ಮಾಡೋಕ್ಕಾಗಲ್ಲ.
ನಮ್ಮ ಅಡುಗೆ ಬರ್ತಾರೆ ಕರ್ತರು.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು.
ಹಾಯ್ ಬಾಯ್. ಹಲೋ ಗೆಳೆಯರೇ, ನೋಡ್ರಿ ನಾನೊಂದು ನಾಲ್ಕೈದು ವರ್ಷದಿಂದ ಇಲ್ಲೇ ಕಟಿಂಗು ಶೇವಿಂಗ್ ಎಲ್ಲ ಮಾಡ್ತಿರೋದು. ನಮ್ಮದು ಎಮ್ ಡಿ ಕ್ರಿಯೇಷನ್ ಅಂತ ಹೇಳಿ ಸಿದ್ಧಾರ್ಥ ಇಂಟರ್ನ್ಯಾಷನಲ್ ಸ್ಕೂಲ್ ಬಿಲ್ಡಿಂಗೇ ಇದು ಮಾಡ್ತಿರೋದು. ಹುಡುಗರು ಭಾಳ ನನಗೆ ಸಪೋರ್ಟ್ ಮಾಡಿ. ಈಗ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಬೇಜಾರಾಗುತ್ತೆ ಈ ಹುಡುಗರನ್ನೆಲ್ಲ ಬಿಟ್ಟು ಒಂಥರ. ಇಲ್ಲೇ ನಮಗೆ ಬಂದು ಟೈಮ್ ಪಾಸ್ ಮಾಡ್ಕೊಂಡು ಎಲ್ಲ ಯಾವ ಸ್ಟೈಲ್ ಬೇಕಾದ್ರೂ ಮಾಡೋರು, ಏನೋ ಒಂಥರ ಫೀಲಿಂಗು. ಓನರ್ ಭಾಳ ದಿನ ಇದ್ದಿರಲಿಲ್ಲ, ಎಲ್ಲೋ ಇದ್ದಣ್ಣ ಓನರ್ ಇದ್ದೇ ಇಲ್ಲ, ಓನರ್ ಪಾಪ ಭಾಳ ದಿನ ಹಾಗ್ಯಾರೆ. ಬಾಯ್ हम एक महीना से जाता है दावणगेरे में, बहुत तुम्हारा मेमोरीज हमका बहुत प्यार दिया.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಹಣೆ.
ನೀವ್ಯಾರು ನನಗೆ ಮರೆಯಲ್ಲ, ಸಖತ್ ಇಂಟ್ರೆಸ್ಟ್ ಎಲ್ಲ ವಿಡಿಯೋ ಮಾಡೋದು ಇಲ್ಲೇ. ಮಕ್ಕಳು ಚೆನ್ನಾಗೈತೆ
ಹಾಪ.
ಸಮಾಚಾರ ಮತ್ತೆ ಮುಗಿತಲ್ಲ ಇನ್ನೊಂದು ವರ್ಷ ಕ್ಲೋಸ್. ಏನು ಹೇಳು?
ಅಪ್ಪ ಏನಾರ ಕೊಡ್ಸಪ್ಪ.
ಏಯ್ ನೋಡಿ ಫ್ರೆಂಡ್ಸ್, ದಿನ ದಿನ ಬರೀ ಇವೇ ನೋಡ್ಕೊತೀನಿ ನಾನು. ಏನು ಕೊಡ್ತೀನಿ? ನಿನ್ನೆ ಕೊಡ್ಸಿದ್ದಲ್ಲ,
ಪ್ಲೀಸ್ ಅಪ್ಪ.
ನಿನ್ನೆ ಕೊಡ್ಸಿ ಮತ್ತೆ ಆಗಲ್ಲ. ದಿನ ದಿನ ಸ್ಕೂಲ್ ಹೋದ ಕೂಡಲೇ ಕೊಡ್ ಕೊಡಿಸ್ಬೇಕಾ? ಸರಿ, ಎಕ್ಸಾಮ್ ಚೆನ್ನಾಗಿ ಬರ್ದಿಯಾ?
ಹ್ಮ್.
ಸರಿ, ಏನು ಕೊಡಿಸ್ಬೇಕು?
Ice cream.
ಓಕೆನಾ? ಡನ್. ನೋಡಿ, ದಿನ ತಿಂಡಿ ಏನೋ ಕೇಳ್ದೆ, ಐಸ್ ಕ್ರೀಮ್ ಡನ್, ಡನ್. ನೋಡಿ, ನಾವು ಯಾವಾಗಲೂ ಗೋಬಿ ತಿಂತಿದ್ದಿಲ್ಲೇ ದೇವಣ್ಣನ ಹತ್ರ ಬಿಟ್ಟರೆ ಎಲ್ಲಿ ತಿಂದಿಲ್ಲ ನಾವು. ಈ ಏರಿಯಾದಲ್ಲಿ ಹೆಚ್ಚು ಕಮ್ಮಿ ಒಂದು ಎಂಟು ಹತ್ತು ವರ್ಷ ಆಯಿತು ಇಲ್ಲೇ ತಿಂತಾ ಇದ್ವಿ. ಇವತ್ತು ಲಾಸ್ಟ್ ಇನ್ನೇನು ಇನ್ನೊಂದು ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಇರ್ತವೆ. ಅಣ್ಣನ ಜೊತೆಗೆ ಗೋಬಿ ತಿಂದಿದ್ದು ಭಾಳ ಖುಷಿ ನಮಗೆ. ಎಲ್ಲ ಮೆಮೊರಿ ಇವೆಲ್ಲ. ಸರ್, ನಮ್ಮ ಮನೆ ಹತ್ರ ಇರೋದು ಅಣ್ಣನ ಮನೆ. ಏನು ಈ ಗೋಬಿ ಮಾತ್ರ ಸೂಪರ್ ಟೇಸ್ಟ್ ಇರುತ್ತೆ. ಏರಿಯಾದಾಗ ನಾವು ಎಲ್ಲಿ ಗೋಬಿ ತಿಂದ್ರು ಮತ್ತೆ ಇಲ್ಲೇ ತಿನ್ನೋದು. ನಮ್ಮ ಹುಡುಗರು ಇಲ್ಲೇ ಬೇಕು ಗೋಬಿ. ಅಣ್ಣ, ಏನು ಸಮಾಚಾರ?
ಹಾ, ಎಲ್ಲ ಇಲ್ಲ ಮರ, ಎಲ್ಲ ಒಳ್ಳೇದಾಗ್ಲಿ ಬಿಡು ಮರೆ.
ನೋಡ್ರಿ, ನಾವು ಯಾವಾಗಲೂ ತರಕಾರಿ ಕಾಯೆಲ್ಲ ಇಲ್ಲೇ ತಗೊಂತಿದ್ದು.
ಹ್ಮ್.
ಏನಣ್ಣ ಒಂದು ಸಮಾಚಾರ?
ಎಂತ ಇಲ್ಲ ಮರ.
ಮತ್ತೆ ಎಷ್ಟು ಸಿಗೋಣ ಯಾವಾಗಾರ? ಯಾಕೆ
ಏ, ಬೇಜಾರಾಗತ್ ಮರ.
ಬೇಜಾರಾಗತ್ತಾ? ಯಾಕಣ್ಣ ಕಾಮಿಡಿ ಮಾಡ್ಕೊಂಡ್ ರೀಲ್ಸ್ ಗೀಲ್ಸ್ ಮಾಡ್ಕೊಂಡ್ ಚೆನ್ನಾಗಿದ್ದೀವಲ್ಲ.
ಹಾ, ಹೌದು.
ಏ ಬರ್ತಾನೆ ಮತ್ತೆ ಬೆಂಗಳೂರು ಬಂದಾಗ ಬರ್ತಾನೆ ತಗ. ಹ್ಞೂ
ಏ ಇರು ಮರ, ಹೋಗ್ಬೇಡ.
ನೋಡ, ಮತ್ತೆ ಬರ್ತಾನೆ.
ಹ್ಮ್.
ಹ್ಞೂ ಓಕೆ ಅಣ್ಣ, ಆಲ್ the best. Hello ಗೆಳೆಯರೇ, ನೋಡಿ ವಿದ್ಯಾನಗರ, ಇದು ವಿದ್ಯಾನಗರ. ಇವರು ಎಸ್ ಎಲ್ ಎನ್ ಟೈಲರ್ ಅಂತ, ನಾವು ಮಲ್ಲಾರೆಡ್ಡಿ ಅಂತ ಇವರಿಗೆ. ನಮ್ಮ ನಾವು ಎರಡು ಸಾವಿರದ ಆರರಿಂದ ಇಲ್ಲಿವರೆಗೆ ಅಂದರೆ ಹತ್ತೊಂಬತ್ತು ವರ್ಷ ನಾನು ಇಲ್ಲೇ ಬಟ್ಟೆ ಹೊಲಿಸಿರೋದು. ಇವರ ನಮ್ಮ ಫ್ರೆಂಡ್ಶಿಪ್ ಹಂಗಿದೆ. ಇವ್ರ ಮದುವೆಗೂ ನಾವು ಹೋಗಿದ್ವಿ. ನಮ್ಮ ದೊಡ್ಡ ಮಗಳು ಹುಟ್ಟಿದ್ಲಲ್ಲ, ಆ ಡೇಟ್ಗೆ ಇವ್ರದ್ದು ಮದುವೆ ಆಗಿದ್ದು ನಮ್ಮ ಮಲ್ಲಾರೆಡ್ಡಿದು. ಮಡಕ್ಷಿರ ಅಲ್ಲ ಬಂದು ಮಡಕ್ಷಿರ.
ಎಸ್.
ಹಂಗಾಗಿ ಒಂಥರ ಫೀಲಿಂಗು. ರೆಡಿ, ನಾನು ಊರಿಗೆ ಹೋಗ್ಬೇಕಂತ ಮಾಡೇನಿ, ದಾವಣಗೆರೆ ಸೆಟ್ಲ್ ಆಗ್ತಾನೆ. ಮತ್ತೇನು ನಮ್ಮ ಬಗ್ಗೆ ಏನಾರ ಹೇಳಂಗಿದ್ರೆ ಹೇಳು.
ಏನು ಹೇಳು ಪಿ?
ಎಷ್ಟು ಪಾಪ ಹದಿನೆಂಟು ಹತ್ತೊಂಬತ್ತು ವರ್ಷ ಫ್ರೆಂಡ್ಶಿಪ್ಪು. ನಾವು ನಾವು ಒಂದು ಐದಾರು ಜನ ಇದ್ವಿ. ಎಲ್ಲರೂ ಬಿಟ್ಟವ್ರ, ಅದ್ರ ಬದ್ ನಾನು ರೆಡ್ಡಿ ಮಾತ್ರ ಬಿಟ್ಟಿಲ್ಲ. ನಾನು ಭಾಷಾ ಅಂದರೆ ಅವ್ರು ಮಾತ್ರ ಬಿಟ್ಟಿಲ್ಲ. ರೆಡ್ಡಿ, ನಿಮ್ಮ ನೆನಪು ಯಾವಾಗ ಇದ್ದೇ ಇರುತ್ತೆ ರೆಡ್ಡಿ ನಮಗೆ.
ಹ್ಞೂ.
ಯಾವ್ದಾರ ಒಂದು ನಿಮ್ದು ಡೈಲಾಗ್ ಹೊಡಿ ಒಂದು, ಯಾವ್ದಾರ. ಯಾವುದೂ ಇಲ್ಲ ಡೈಲಾಗ್ ಹೊಡಿ ಯಾವ್ದೋ ಒಂದು. ಬಾಲ ಇಲ್ಲ ಈಗ, ಬಾಲ ಇಲ್ಲಲ್ಲ ಈಗ, ಓನ್ಲಿ ಜಗನ್ಮೋಹನ್ ರೆಡ್ಡಿ ಅಲ್ಲ. Okay Reddy, all the best.
Okay, all the best guys.
Hello ಗೆಳೆಯರೇ, ಗುರು ರಾಘವೇಂದ್ರನ ದರ್ಶನಕ್ಕೆ ನಮ್ಮ ಏರಿಯಾದಿಂದ ನಾವು ಈಗ ಹೊರಟಿದ್ದೇವೆ. ನಾವು ವಾರ ವಾರ ಅದೇ ದೇವ್ರಿಗೆ ಹೋಗ್ತಾಯಿದ್ದು. ಅದು ಗಂಗನಹಳ್ಳಿ ಮೇನ್ ರೋಡ್, ವಡ್ರಹಳ್ಳಿ ಹತ್ರ ಇದೆ. ಅದೆಲ್ಲಿ ತೋರಿಸ್ತೇನೆ ನಿಮಗೆ. ವಾರ ವಾರ ನಾವು ಗುರು ರಾಘವೇಂದ್ರ ಅಲ್ಲಿ ಹೋಗ್ತಿದ್ವಿ. ಬನ್ನಿ ಹೋಗೋಣ.
ನಾವು ವಾರ ವಾರ ಬರ್ತಿದ್ದ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಕ್ ಬಂದಿದ್ವಿ ಇಲ್ಲಿ. ಇದು ಕಾಮಧೇನು ಕ್ಷೇತ್ರ, ವಡ್ರಳ್ಳಿ, ಬೆಂಗಳೂರು. ಯಾವಾಗಲೂ ಬರ್ತಾ ಇದ್ವಿ. ಇವತ್ತು ಸಿಕ್ಕಾಪಟ್ಟೆ ರಶ್ಶು. ಈ ಸ್ವಾಮಿ ನಂಬಿ ಯಾವಾಗಲೂ ವಾರ ವಾರ ಬರ್ತಿದ್ವಿ ನೋಡಿ, ಭಯಂಕರ ರಶ್ ಇದೆ.
ಕೃಪನಿಧೆ ಸರ್ವಸಂಕಲ್ಪ ಸಿದ್ಧಿಪ್ರದಾಯಕಾಯ.
ನೋಡಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ನಮ್ಮ ಮಂಜಣ್ಣ ಶ್ರುತಿ ಅವ್ರು ಬಂದ್ರು. ರಾಘವೇಂದ್ರ ಸ್ವಾಮಿ ನಮ್ಮ ಟೆ- ನಮ್ಮ ಏರಿಯಾಕ್ಕೆ ಸಾಕಾದ ವಿಡಿಯೋಗಳು ಸೂಪರ್ ಮಾಡ್ತಾರೆ. ನೆಕ್ಸ್ಟ್ ಇವರು ಹಾಕ್ತಾರೆ ಪಕ್ಕ.
ಉಮೇಶ್ ಅವರು ಕಾಮಧೇನಲ್ಲಿ ಸಿಕ್ಕಿದ್ರು, ಒಳ್ಳೇದಾಗ್ಲಿ. ಅಪರೂಪಕ್ಕೆ ಸಿಕ್ಕಿದ್ದಾರೆ.
ಓಕೆ ಅಣ್ಣ, Thank you ಅಣ್ಣ.
Thank you.
ಕಾಮಧೇನು ಕ್ಷೇತ್ರ ಯಾವ ಇದು? ವಡ್ರಳ್ಳಿ ಅಲ್ಲ? ನಮ್ಮ ಫ್ರೆಂಡ್ ಬಂದ್ರು. ನಮ್ಮ ಬಾ ನಮ್ಮ ಕುಚುಕ್ ಅಂತಾನೆ ಹೇಳ್ಬೋದು ಇವ್ರನ್ನ. ರಾಘವೇಂದ್ರನ ಪರಮ ಭಕ್ತ. ಆ ಮಗಳಿಗೆ ಏನಾಯ್ತಮ್ಮ? ಏನಾಯ್ತಪ್ಪ? ಅಯ್ಯೋ, ಗಾಯ ಆಗ್ಬಿಡತ್ತೆ ಪಾಪ. ಶ್ವೇತಾ, ಈರಣ್ಣ ಅಂತ ನಾವು ಎಲ್ಲ ಇಲ್ಲಿ ಚುರುಮುರಿ ಕೊಡ್ಸಿ ತಿಂತಾ ಇದ್ವಿ. ಇವರು ಭಾಳ ನಮಗೆ ಬೇಕಾದವರು. ನಮ್ಮ ಮೆಮೊರಿ ಇದೆಯಲ್ಲ. ಸರಿ ಶ್ವೇತಾ, ಒಂದು ಆಯ್ ಹೇಳಿ ಬಾಯ್ ಹೋಗ್ಬಿಡಿ. ಅಲ್ಲ ಆಯನಪ್ಪ, ಆಯನ್ನ ಜಲ್ದಿ ಆಯನ್ನಪ್ಪ, ಯೂಟ್ಯೂಬಲ್ಲಿ ಬರ್ತಿದ್ದ ಜಲ್ದಿ. ಐಸ್ ಕ್ರೀಮ್ ಓ
ಯಾಕಣ್ಣ ವಿಡಿಯೋ ಮಾಡ್ತಾ ಇದೀಯ?
ಹ್ಞೂ, ಒಂದು ಸ್ವಲ್ಪ ದೇವ್ರದ್ದು ದೇವ್ರದ್ದು ಹಾಂ, ಮತ್ತು ನಿಮಗೆಲ್ಲ ಈ ಕಡೆ.
ಹಾಂ, ಯಾವ ನಾನು ಯಾರೋ ಪತ್ರಕರ್ತರೇನೋ ಅಂತ ಮಾಡಿದ್ದೆ.
ಏ ಇಲ್ಲ ಇಲ್ಲ, ನಾವೇ ಪತ್ರ ಇದೆ ನಮ್ಮ ಏರಿಯಾದ.
ಸ್ವಲ್ಪ.
ಇದು ನಮ್ಮ ಮನೆ, ನಮ್ಮ ಅಪ್ಪಾಜಿ ಫೋಟೋ. ಇಲ್ಲಿಂದ ನಮ್ಮ T V, fifty five inch T V, ಸಖತ್ ಬ್ರ್ಯಾಂಡೆಡ್ ಟಿ ವಿ ಇದು. ಒಂದು ಹೋಮ್ ಥಿಯೇಟ್ರು, ವಾಷಿಂಗ್ ಮಿಷಿನ್, ನಮ್ಮ ಬೆಡ್ರೂಮ್, ಸಿಂಗಲ್ ಬೆಡ್ರೂಮ್. ನಮ್ಮದು ಮದುವೆ ಫೋಟೋ ಐತೆ ನೋಡಿ. ಮಾಮೂಲಿ ಬೀರು. ಇದು ಹೆಣ್ಣು ಮಕ್ಕಳ. ನಾವು ಬೆಂಗಳೂರಲ್ಲಿ ಸಿಂಗಲ್ ಬೆಡ್ರೂಮ್ ಮನೇಲಿದ್ವಿ. ಇದು ಸಿದ್ಧಾರ್ಥ ಇಂಟರ್ನ್ಯಾಷನಲ್ ಸ್ಕೂಲು ಈ ಹಿಂಭಾಗನೇ, ದೊಡ್ಡ ಬಿದ್ರಿಕಲ್ಲು, ವಾರ್ಡ್ ನಂಬರ್ ಫಾರ್ಟಿ. ಇಲ್ಲಿದ್ದೀವಿ ನಾವು. ಈಗ ಹೋಗ್ತಾ ಇದ್ದೀನಿ. ಯಾರಾದ್ರು ಗೆಸ್ಟ್ಗಳು ಬಂದರೆ ಕುತ್ಕೊಳಕ್ಕೆ ಎರಡು ಚೇರ್ ತಗೊಂಬಂದಿದ್ದೆ ಅವಾಗ. ಸೂಪರ್ ಚೇರ್ ಇವು ಮಾತ್ರ, ನೆನಪು ಚೇರ್ ಇವೆಲ್ಲ. ಈಗ ದೇವ್ರ ಮನೆ ಏನು ಸಪ್ರೇಟ್ ಇಲ್ಲ. ಹಾಂ ನೋಡಿ, ಉಚ್ಚಂಗಿ ಯಲ್ಲಮ್ಮ, ಗುರು ರಾಘವೇಂದ್ರ, ಲಕ್ಷ್ಮೀ ಗಣೇಶ ಮತ್ತು ಶ್ರೀ ಆಂಜನೇಯ ಸ್ವಾಮಿ. ಜಸ್ಟ್ ಈಗ ಪೂಜೆ ಮಾಡ್ಯಾರ. ಇದೇ ನಮ್ಮ ಅಡಿಗೆ ಮನೆ.
ಫ್ರೆಂಡ್ಸ್ ನೋಡಿ, ವೆಂಕಟೇಶ್ವರ ಬೇಕರಿ ಬಂದಿದ್ವಿ ಸ್ನ್ಯಾಕ್ಸ್ ತಿನ್ನಕ್ಕೆ. ಹಾಂ ಹಾಂ ನೋಡಿ, ಐಸ್ ಕೇಕು ಅದು ಅದು ಯಾವ ಕೇಕ್ ಅದು? ಚಾಕ್ಲೇಟ್. ನಿಂದೆ ಅದು? ಈ ನಮ್ಮ ಸುತ್ತಮುತ್ತ ನಮ್ಮ ಏರಿಯಾದಲ್ಲಿ ಫ್ರೆಶ್ ಮತ್ತು ಸೂಪರ್ ಅಂದ್ರೆ ವೆಂಕಟೇಶ್ವರ ಬೇಕರಿ. ಸಕ್ಕ ಟೇಸ್ಟ್ ಇರುತ್ತೆ ಮಾತ್ರ. ಇದು ನಾಲ್ಕಸಂದ್ರ ಮೇನ್ ರೋಡೆ, ಮೇನ್ಸಂದ್ರ ಮೇನ್ ರೋಡಲ್ಲಿ ಇರೋದು ವೆಂಕಟೇಶ್ವರ ಬೇಕರಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇಲ್ಲಿ ಪಾನಿಪುರಿ ಸ್ವೀಟ್ಗಳು ಮಾತ್ರ ಸೂಪರ್. ಯಾವಾಗಲೂ ಇಲ್ಲೇ ಬರ್ತವೆ. ಇಲ್ಲಾಂದ್ರೆ ಸ್ವಪ್ನ ಸೂಪರ್ ಮಾರ್ಟ್ ಅಲ್ಲಿ ಹೋಗಿದ್ವಿ, ಇಲ್ಲಿ ಬಂದಿತ್ತು. ಸೂಪರ್ ಆಗಿ ಟೇಸ್ಟ್ ಮಾತ್ರ. ಹೆಂಗಿದೆ ಅಚ್ಚು? ಚೆನ್ನಾಗಿದೆನಪ್ಪ? ಸೂಪರ್ ಅಜ್ಜ. ನಮ್ಮ ಸ್ನ್ಯಾಕ್ಸ್ನ ಅಡ್ಡ ಇವೆಲ್ಲ.
ಹಾಂ, ಏನು ಕೃಷ್ಣ ಸಮಾಚಾರ?
ಆಲ್ the best, ಒಳ್ಳೇದಾಗಲಿ. ಊರು ಹೋಗ್ತಾ ಇದೀರಾ, ಒಳ್ಳೆ ಚೆನ್ನಾಗಿ ಕ್ಲಿಕ್ ಆಗಿ.
ಹಾಂ, ಓಕೆ, thank you ಅಣ್ಣ. ನೋಡಿ, ನಾನು ಇಲ್ಲೇ ವಿಡಿಯೋ ಮಾಡಿದ್ದು, ಜಾಸ್ತಿ ವಿಡಿಯೋ ಮಾಡ್ತಿದ್ದೆ. ಒಂಥರ ನೆನಪು ನನಗೆ ಈ ಅಂಗಡಿ, ಯಾವಾಗಲೂ ಇಲ್ಲೇ ಬರ್ತಿದ್ದೆ. ಅವ್ರ ಮಿಸಸ್ ಅವರು. ಈಗ ಅಮ್ಮ ಎಲ್ಲೇ ಒಂದು ಪ್ಲೇಸ್ ಆಗೈತಿ. ಹಾಂ ಪ್ರತು ಅಲ್ಲಿ ಎಲ್ಲಿರ್ಬೋದು ನಿಮ್ಗೆ ಈ ಏರಿಯಾದಲ್ಲಿ ಫೇವ್ರೆಟ್ ಪ್ಲೇಸ್ ಯಾವುದು?
ಹ್ಮ್
ಅಲ್ಲೇ ಐತಾ ಅಮ್ಮ? ಹೇಳು ನೋಡೋಣ, ಗೆಸ್ ಮಾಡು, ಗೆಸ್ ಮಾಡು.
ಲೈಟಿಂಗ್ಸ್ ಎಲ್ಲ ಹಾಕೋರೆ.
ಏಯ್, ಇದು ಹೇಳ್ಬಾರ್ದು ಹಂಗೆ. ಹ್ಞೂ ಅಮ್ಮ, ಈಗ ಫೇವ್ರೆಟ್ ಪ್ಲೇಸ್ ನಿನ್ನ ಈ ಏರಿಯಾದಲ್ಲಿ ನಿನ್ನ ಫೇವ್ರೆಟ್ ಪ್ಲೇಸ್ನಾಗ ಐತಿ, ಎಲ್ಲಿರ್ಬೋದು ನೀನು ಹೇಳು ಜಲ್ದಿ ಬೇಗ. ಏ, ಯಾವ ಫೇವ್ರೆಟ್ ಪ್ಲೇಸ್ ನಿಂದು ಇಲ್ಲಿ?
ಗೊತ್ತಿಲ್ಲ.
ನಿನ್ನ ಪೇ ಈ ಫೇವ್ರೆಟ್ ಪ್ಲೇಸ್ ಗೊತ್ತಿಲ್ಲ? ಹಾಂ, ನೀ ಕ್ಲೂ ಕೊಡ ಪಾಪಣ ಅವಳಿಗೆ.
ಅದೇ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ ನೋಡು.
ನೀನು ಭಾಳ ಫೇವ್ರೆಟ್ ಅದು.
ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ ಸಂಜೆ ಹೊತ್ತಲ್ಲಿ.
ಹಾಂ
ಸಿದ್ಧಾರ್ಥ ಸ್ಕೂಲ್ ಪಕ್ಕದಲ್ಲಿ ಐತೆ.
ಹಾಂ ಹೇಳು ಜಲ್ದಿ, ಗೊತ್ತಾಗಲಿಲ್ಲ.
ಏ, ಎಷ್ಟು ಕ್ಲೂ.
ದೇವಸ್ಥಾನ.
ಏಯ್,
ಸಿದ್ಧಾರ್ಥ ಸ್ಕೂಲ್ ಪಕ್ಕದಲ್ಲಿ ಏನೈತೆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಿಮಿಷ.
ನಂಗೂ.
ಹ್ಞೂ, ಅಲ್ಲಿ ದೇಸಿನ ಶಾಪ್ ಐತಿ ಮತ್ತೆ.
ಮತ್ತಿನ್ನೇನು?
ಅಯ್ಯೋ, ಇಷ್ಟೊಂದು ಟೈಮ್ ಆಯ್ತು.
ಅಯ್ಯೋ, ಟೈಮ್ ವೇಸ್ಟ್ ಮಾಡಿಲ್ಲ ಹಂಗಾರೆ. ಗೊತ್ತಿಲ್ಲ ಫೇವ್ರೇಟ್ ನಿನ್ನ, ನೀನು ಭಾಳ ಫೇವ್ರೇಟ್ ಅಲ್ಲೋ.
ಏ, ನಿನ್ ಭಾಳ ಫೇವ್ರೇಟ್. ರೇಷನ್ ತಗೊಳಕ್ ಹೋಗ್ತೀವಿ.
ಓ, ಸ್ವಪ್ನ ಫ್ಯಾಮಿಲಿ ಮಾರ್ಕೆಟ್.
ಹಾಂ, ಯಾಸ್ ಯಾಸ್
ಅಯ್ಯೋ, ಇಷ್ಟು ಕ್ಲೂ ಕೊಡ್ಬೇಕಾ ನಿಂಗೆ?
ಇಷ್ಟೊತ್ತು ಕ್ಲೂ ಕೊಟ್ಟೆ ಅಮ್ಮ. ಈಗ ಸೂಪ್ ಯಾವ್ದದು ಸೂಪರ್ ಮಾರ್ಕೆಟ್
ಹಾ, family.
Family super market.
ಅಲ್ಲಿಗೆ ಹೋಗೋಣ ಈಗ.
ಹೋಗೋಣ.
ಬಾರಪ್ಪ ಬಣ ಹಿಂಗೆ. ಈ
ಬ್ಯಾಗ್ ಇಸ್ಕೊಂಬರ್ಬೇಕು ತಾನೆ?
ಹಾಂ, ಏನ್ ಬ್ಯಾಗ್?
ಎಂತ ಬ್ಯಾಗ್ ಇತ್ತು? ಬ್ಯಾಗ್ ಬಿಡು.
ಅಯ್ಯೋ, ಅವ್ರು ಬಿಡ್ಬೇಕಲ್ಲ. ವಿಶ್ವ ಫ್ಯಾಮಿಲಿ ಮಾರ್ಕೆಟ್, ಫ್ಯಾಮಿಲಿ ಮಾರ್ಕೆಟ್, ನಾವು ಬರ್ತೇವೆ ನಾವು ಬರ್ತೇವೆ ಅಂತ. ನಾವು ರೇಷನ್ ತಗೊಂಡಿದ್ದು ಜಾಸ್ತಿ ಇಲ್ಲೇ. ನಾವು ನಮ್ಮ ಏರಿಯಾದಲ್ಲಿ ಶಾಪಿಂಗ್ ಮಾಡೋದು ಇಲ್ಲೇ ಇದೆ, ಸೂಪರ್ ಮಾರ್ಕೆಟ್ ಅಂತೇಳಿ, ಸಿದ್ಧಾರ್ಥ ಇಂಟರ್ನ್ಯಾಷನಲ್ ಸ್ಕೂಲು. ನಮ್ಮ ಇದರಿಂದನೇ ನಮ್ಮ ಮನೆ ಇರೋದು. ಇವರು ಈ ಹುಡುಗರು ಯಾಕೆ ಬರ್ತಾರೆ ಗೊತ್ತಾ ಇಲ್ಲಿ ಇಲ್ಲಿ ತಾನಕ್ಕೆ? ಈ ಹುಡುಗರು ಯಾಕೆ ಬರ್ತಾರೆ ಹೇಳ್ರಿ ಪಕ್ಕ? ಯಾಕೆ ಹೇಳ್ರಿ ಬರ್ತಾರೆ ನಮ್ಮ ಜೊತೆಗೆ ಮಾಲ ಮಾಲ ಅಂತೇಳಿ? ಕುರ್ಕುಲ್ ತಿನ್ನಕ್ಕೆ ಪಕ್ಕ. ಅದಕ್ಕೆ ಸ್ಕೆಚ್ ಹಾಕೊಂಬಂದಾರ ನೋಡ್ರಿ, ಪಕ್ಕ ಸ್ಕೆಚ್ ಹಾಕಿ ಬರ್ತಾರೆ. ಎಲ್ಲರ ಮನೆಗೆ ಬಂದಿರ್ತಾರೆ ಪಕ್ಕ ಅವ್ರು, ಅದಕ್ಕೆ ಬರೋದು.
ನನ್ನ ಹೆಂಡತಿಯ ಫೇವ್ರೆಟ್ ಜಾಗ ಇದು, S S fashion. Any time ಅಲ್ಲೊಂದು ಅದು ಮೇನ್ ಬ್ರಾಂಚು, ಇದು ಸಬ್ ಬ್ರಾಂಚು. ಯಾವಾಗಲೂ ಇಲ್ಲೇ ಬಟ್ಟೆ ತಗೊಂತಾ ಇದ್ವಿ ನಾವು. ಎಸ್ ಎಸ್ ಫ್ಯಾಷನ್ ಕರಿಒಬ್ನಹಳ್ಳಿ, ಇಲ್ಲೇ ತಗೊಂತಾ ಇದ್ದೀನಿ ಸರ್.
ಹಲೋ ಫ್ರೆಂಡ್ಸ್, ನಮ್ಮ ಏರಿಯಾದಲ್ಲಿ ನಾನು ಯಾವಾಗಲೂ ಚಿಕನ್ ತಂದಿದ್ದು ಇಲ್ಲೇ. ಎರಡೂವರೆ ಮೂರು ವರ್ಷದಿಂದ ಚಿಕನ್ ಇಲ್ಲೇ ತಗೊಂತಿದ್ದೆ. ನಮ್ಮ ಹುಡುಗ ಪ್ರಜ್ವಲ್, ಆಯನ ಪ್ರಜ್ವಲ್, ಆಯನ್, ಹಾಂ, ನಮ್ಮ ದಿನೇಶ್ ಕುಮಾರ್
ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್.
ಇಲ್ಲೇ ಯಾವಾಗಲೂ ಚಿಕನ್ ತಂದಿದ್ದೆ. ಅವರು ಶೇಖರ್ ಇಲ್ಲೇ ಇಲ್ಲೇ ಹೋಗಿದ್ದಾರೆ ಈಗ. ಯಾಕಂದ್ರೆ ನಾನು ಇಲ್ಲೇ ಹುಡುಗರ ಕಾಮಿಡಿ ಮತ್ತು ವೀಡಿಯೋಗಳೆಲ್ಲ ಮಾಡೋದು ಇಲ್ಲೇ. ಇದೊಂದು ನೆನಪಿರಲಿ ಅಂತೇಳಿ ವೀಡಿಯೋ ಮಾಡ್ತಿದ್ದಾನೆ. ಈಗ ನೆಕ್ಸ್ಟ್ ಏನಾಗುತ್ತೆ ನೋಡಿ ನೀವು. ಏನೋ ಶಿಶಾ, ಚಿಕನ್ ಹೆಂಗೈತೆ ರೇಟು? ಹೌದಾ, ಚಿಕನ್ ಹೆಂಗೈತೆ ರೇಟು?
ನೂರ ಮೂವತ್ತೈದು ಅಣ್ಣ.
ರೆಡಿ?
ರೆಡಿ ಇನ್ನೂರ ಹತ್ತಣ್ಣ.
ಇನ್ನೂರ ಹತ್ತಾ?
ಹಾಂ,
ಫಾರಮ್ ಹೆಂಗೆ?
ಫಾರಮ್ ನೂರ ಮೂವತ್ತು, ನೂರ ಮೂವತ್ತು.
ಏನಪ್ಪ ಶೇಖರ ಸಮಾಚಾರ?
ಏನಪ್ಪ ಬೆಂಗಳೂರು ಬಿಟ್ಟು ಹೋಗ್ತಾ ಇದ್ಯಂತೆ, ಏನು ಸಮಾಚಾರ ಏನು?
ಏನಿಲ್ಲ ಗುರು, ಈಗ ಒಂದೆಲ್ಲ ದಾವಣ ಇಲ್ಲಿ ಬೆಂಗಳೂರು ಜೀವನ ಸ್ವಲ್ಪ ಸಾಕಾಯಿತು, ಏನು ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಫ್ಯಾಮಿಲಿ.
ಹಾಂ ಹಾಂ
ಹಂಗಾಗಿ ಎಲ್ಲ ಒಂದು ಏನೋ ಆಫರ್ ಬಂದು ದಾವಣಗೆರೆಯಲ್ಲಿ ಒಂದು ಮಾಡೋಣ, ಎಲ್ಲ ಮಕ್ಕಳು ದೊಡ್ಡ ಆಗ್ತದೆ, ಏನೋ ಒಂದು ಮಾಡೋಣ ಅಂತೇಳಿ ಹೊರಟಿದ್ದೆ ನಾನು ದಾವಣಗೆರೆಗೆ.
ಹಾಂ ವಾರಕ್ಕೆ ಹೆಂಗ ಎರಡು ಮೂರು ಸರಿ ಚಿಕನ್ ತೊಗೊತಿದ್ದೆ, ಬಂದಿಲ್ಲಿ ಹುಡುಗರ ಜೊತೆ ಎಲ್ಲ ಕಾಮಿಡಿ ಮಾಡ್ತಿದ್ದೆ, ನಮ್ಮವರಾಗೆ ನಮ್ಮಲ್ಲಿ ನಮ್ಮವರಾಗ ಇದ್ದೆ ನೀನು.
ರೀಲ್ಸ್ ಮಾಡ್ತಾಯಿದ್ವಿ. ಹೌದು.
ಹಾಂ, ತುಂಬ ಬೇಜಾರಾಗ್ತದೆ ಗುರು ನೀನು ಓದ್ತೀನಿ ಅಂದರೆ.
ಹ್ಞೂ ಏನು ಮಾಡ್ತೀವಿ, ಬರ್ತಾ ಇರ್ತಾವೆ ಬೆಂಗಳೂರಿಗೆ, ಅವಾಗ ಹೋಗ್ತಾ ಇರ್ತಾವೆ, ಏನು ಮಾಡೋಕ್ಕಾಗಲ್ಲ ಅಷ್ಟೇ, ಹೋಗ್ತಾ ಇರ್ತೇವೆ, ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಇನ್ನೇನು ಏ ಯಾರನ್ನೂ ಮರೆಯಲ್ಲ, ಇವೆಲ್ಲ ವಿಡಿಯೋ ಇರುತ್ತೆ, ಬಂದೇ ಇರುತ್ತೆ ವಿಡಿಯೋ, ನಾವು ಮರೆಯೋಕೆ ಹೋಗಲ್ಲ.
ಮರಿಬೇಡಪ್ಪ ಊರಿಗೆ ಹೋದ್ಮೇಲೆ ನಮ್ಮನ್ನ. ನಾ ಬಂದಾಗ ಈ ಕಡೆ ಬಂದು ಹೋಯ್ತಾ ಇರು.
ಏ ಬರ
ಅಣ್ಣ ಏನಣ್ಣ ನಮ್ಮನ್ನೆಲ್ಲ ಬಿಟ್ಟು ಎಲ್ಲೋಯ್ತಾ ಇದೆಯಣ್ಣ? ಎಷ್ಟು ಕಾಮಿಡಿ ಮಾಡ್ತಾ ಇದೆಯಾ, ಎಷ್ಟು ಎಲ್ಲ ಇದು ಮಾಡ್ತಾ ಇದ್ದಣ್ಣ, ನಮ್ಮನ್ನು ಬಿಟ್ಟು ಹೋಯ್ತಾ ಇದೆಯಾ, ಹೆವಿ ಬೇಜಾರಾಯ್ತೈತೆ ಅಣ್ಣ.
ಏನ್ ಗುರು ಊರಿಗೆ ಹೋಯ್ತಿದ್ಯಾ? ಏನ್ ಗುರು, ಯಾಕೆ ಗುರು, ಏನಾಯ್ತು ಗುರು? ಇಷ್ಟ ದಿನ ಕಾಮಿಡಿ ವಿಡಿಯೋ ಮಾಡ್ಕೊಂಡಿದ್ದಲ್ಲ ಗುರು, ಏನ್ ಗುರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ಯಾ?
ನಮ್ಮನ್ನೆಲ್ಲ ಬಿಟ್ಟು ಎಷ್ಟು ದೂರ ಹೋಯ್ತಾ ಇದೆಯಾ ಗುರು ನೀನು?
ಏ ಗುರು, ಥೂ, ಯಪ್ಪ ಗುರು, ಏನ್ ಗುರು ನಮ್ಮನ್ನೆಲ್ಲ ಮರ್ತೋಗ್ಬಿಡ್ತಿದ್ಯಾ ಗುರು, ಬಿಟ್ಟು ಹೋಗ್ತಿದ್ಯಾ ಗುರು?
ನಮ್ಮನ್ನೆಲ್ಲ ಮರಿಬೇಡ ಗುರು ನೀನು,
ಗುರು ನಿಮ್ಮ ಅಭಿಮಾನಿ ಗುರು ನಾನು, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ಯಾ ಗುರು ನೀನು? ಏಯ್ ಏ ಗುರು, ತುಂಬಾ ಬೇಜಾರಾಯ್ತೈತೆ ಗುರು ನಂಗೆ.
ತುಂಬಾ ಮಿಸ್ ಮಾಡ್ಕೊಂತೀಯ ಗುರು ನೀನು. ಅಣ್ಣ ಅದೇ ಖುಷಿಗೆ ಏನಿಲ್ವಾ ಅಣ್ಣ?
ಏಯ್
ಅಯ್ಯೋ ರಾಮ, ಲೇ ನೀನು ಲೇ, ನಾವು ಊರಿಗೆ ಹೋಗೋದು ಅಳ್ತೀರಲ್ಲೇ ನನ್ನ ಮಗ ನೀನು.
ಹಣ ಬಂದ ಹಣ ಬಂದ ಹಣ ಬಂದ.
ನಾನಾರು ನಾವ್ಯಾರು? ಕಶ್ಯಪ ಬ್ರಹ್ಮನ ಮಗ,
ಏನೋ ಅದು ಚಿಕ್ಕ ಹುಡುಗರ ತರ ಅಣಬೆ.
ಕಷ್ಟವ ಬ್ರಹ್ಮನ ಮಗ.
ದಿತಿಗರ್ಭ ಸಂಜಾತ ಅಲ.
ಬೇರೆ ಸಿಂಪಲ್ ಸಿಂಪಲ್ ಹೇಳ್ಬಿಡು, ಸಿಂಪಲ್.
ಅವೆಲ್ಲ ಬರಲ್ಲ.
ಹಾಂ ಹಾಂ ಸಿಂಪಲ್ ಸಿಂಪಲ್. ಹಾಂ ಹಾಗ ಹ್ಞೂ. I like it Kantha, I like it.
I like it Kantha, I like it Kantha.
Much mutual of you day and intelligence.
ಮಿಲ್ಚರ ಫೀಡಿ ಮೀಡಿ
ಆಮೇಲೆ ಇದು ಇದು ಕಲೆ ಇಲ್ಲದ ಕಲೆ ಇಲ್ಲ ಕಾಂತ.
ಕಾಂತ ಕಾಂತ ಕಾಂತ.
ಅದು ಡೈಲಾಗ್ ಫುಲ್ ಹೇಳ ಇವನು ಯಾರು? ದರ್ಶನ್ ಯಾವ್ದು ಹೇಳೋದು? ದರ್ಶನ್ದು.
ರಥ ಬಂದ್ರೆ ಗಾ
ಹಾ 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 ಇರ್ಲಿ ಇಲ್ಲಿ. ರಥ ಬಂದ್ರೆ ರಥ ಬಂದ್ರೆ ಗಾಳಿ ಬರುತ್ತೆ, ಹೇಳು, ತೊಂದರೆ ಇಲ್ಲ.
ಗಾಳಿ ಬಂದ್ರೆ ಚಡ್ಡಿ ಹೊರ್ಕೊಂಡು ಹೋಯ್ತದೆ.
ಏ ಅದು ಬೇ ಯಾರು
ಬಂದ್ರೆ ಗಾಳಿ
ಗಾಳಿ ಬೀಸುತ್ತೆ?
ಐರಾವತ ಬಂದ್ರೆ ಬೀರ್ಗಾಳಿ ಬೀಸುತ್ತಲ್ಲ, ಈ ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರ್ಗಾಳಿ ಬೀಸುತ್ತೆ.
ಹಾ, ಬಿರುಗಾಳಿ ಬೀಸುತ್ತೆ. ಹ್ಮ್ ಹ್ಮ್ ಶಾಬಾಷ್ ಎಲ್ಲ ಮಗ. ನೀನ್ ಬಂದ್ರೆ ಚಡ್ಡಿ ಓಡುತ್ತೆ.
ನಾನ್ ಬಂದ್ರೆ
ಈಗ ಯಾವ್ದಾದ್ರು ಫ್ಯಾಷನ್ ಅಲ್ಲಿಂದ ಫ್ಯಾಷನ್ ಶೋ ಇಬ್ಬರು ಫ್ಯಾಷನ್ ಶೋ ಬಿಡ್ಲಕ್ಕ.
ಯಾವ್ದು ಮಾಡೋಣ ಪ್ಯಾಷನ್ ಬಾ.
ಹ್ಞೂ ಹ್ಞೂ ಹಾಂ ಓಕೆ ಹಾಂ ಬಾ.
ಅಯ್ಯ ಬಾಗರು ಹೇಳ್ತೀನಿ ಬೈಲ್ ಹೆಂಗ್ ಗೊತ್ತ
ಹ್ಞೂ
ಹಣ ಬಂದ ಹಣ ಬಂದ ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬಂದೆ ಹಣೆ ಬಂದೆ.
ಸೂಪರ್ ಕಣ. ಮತ್ತೆ ಯಾವ್ದು ಯಾವ್ದಾರ ಒಂದು ಡೈಲಾಗ್ ಹೊಡಿ ಹೋದ್ರೆ ನಿಮ್ಮ ಹಳ್ಳಿ ಕಡೆ ಹಳ್ಳಿ ಕಡೆ ನೋಡಿ ಭಾಷೆ ಬರಲ್ಲ ಕಣ ನಿನ್ನ ಆಪರ ನಿನಗೆ ಆ ಭಾಷೆ ಬರೋಲ್ಲ, ನಿಮ್ಮ ಭಾಷೆ ಹೊಡಿಬೇಕು ನೀನು.
ಯಾರು ನಮ್ಮ ಭಾಷೆ ನಾವು ಕನ್ನಡ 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 ಅಷ್ಟೇ.
ಓಕೆ ಕಟ್ ಮಾಡು.
ಏ ಇರೋ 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 ಏ ಇರ ಇರ
ಹಾಂ
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಲ್ಲಿ.
ಕಟ್ ಮಾಡು. ಗೆಳೆಯರೇ, ನನ್ನ ಬ್ಲಾಗ್ನ ಇಷ್ಟೊತ್ತಾಗ ನೋಡೋದಕ್ಕೆ ಧನ್ಯವಾದಗಳು. ಬೆಂಗಳೂರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ ಜೀವನದಲ್ಲಿ, ಲೈಫಲ್ಲಿ ಬೆಂಗಳೂರಿನ ಜೀವನ ಕೊಡೋದು ಇಪ್ಪತ್ತೆರಡು ವರ್ಷ, ಅದು ಯಾವತ್ತೂ ಮರೆಯಲ್ಲ ನಾನು. ಮುಂದಿನ ವಿಡಿಯೋ ಏನಪ್ಪ ಅಂದರೆ ನನ್ನ ಇಂಡಸ್ಟ್ರಿ ಬಗ್ಗೆ ಒಂದು ಬ್ಲಾಗ್ ಮಾಡ್ತೇನೆ, ಅದು ಇನ್ನೂ ಲೇಟ್ ಐತೆ. ಏನೋ thank you very much. ನನ್ನ ಚಾನಲ್ನ umesh kadalabalu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಪುಟ್ಟ ಕಲಾವಿದನ್ನು ಸಪೋರ್ಟ್ ಮಾಡಿ. Thank you very much. Love you Bengaluru.